ಇದ್ರು, ನಾಗರಿಕರು ಇದ್ರು, ಮುಖಂಡರಿದ್ರು. ನೋಡ್ರಪ್ಪ, ನಿಮ್ಗೆ ಭರವಸೆ ಕೊಡ್ತೀನಿ, ನಾನು ಎತ್ತಿನ ಹೊಳೆ ನೀರಿನಲ್ಲಿ ಬಿಡದರೆ ಆ ಕೆರೆ ತುಂಬಿಸ್ತಾರೆ, ಒಂದೇ ಒಂದು ತೊಟ್ಟು ನೀರು ಕೂಡ ನಾನು ತರೋದಿಲ್ಲರಪ್ಪ, ನಿಮ್ಗೆ ಯಾಕೆ ಅನುಮಾನ? ಅಂತ ಪರಿಸ್ಥಿತಿ ನಾನು ರಾಜಕೀಯ ಬಿಟ್ಟು ಹೊಂಟೋಗ್ತೀನಿ, ನಾನೊಂದು ಮಾತಾಡಿದ್ರೆ ಯಾವತ್ತೂ ತಪ್ಪಲ್ಲ ಅಂತ ಹೇಳಿದ್ದೀನಿ. ಆ ರೈತರಿಗೆ ಭರವಸೆ ಕೊಟ್ಟಿದ್ದೀನಿ. ಆದ್ರೂ ಕೂಡ ಅವ್ರಿಗೆ ಇಲ್ಲ. ಏಕೆಂದ್ರೆ ಹಸಿರು ಶಾಲ್ ತಗೊಂಬರ್ತಾರೆ, ಒಳಗಡೆ ರಾಜಕಾರಣದ ಒಂದು ಶಾಲ್ ಇದೆ. ನಾನು ಏನ್ ಮಾಡೋಣ, ಬರೀ ಹಸಿರು ಶಾಲೆ ಇದ್ರೆ ಸಾಲ್ವ್ ಮಾಡ್ಬಿಡೋದು. ಹಸಿರು ಶಾಲ್ ಒಳಗಡೆ ಒಂದು ರಾಜಕೀಯ ಶಾಲ್ ಒಳಗಡೆ ಇದೆ, ಅದು ಯಾರ್ದು ಅಂತ ಗೊತ್ತು. ನಮ್ಮ ಮಾಜಿ ಎಂ ಎಲ್ ಎಗಳಾದಂತಹ ಶಿವಶಂಕರ ಕೃಪಾ ಪೋಷಿತವಾದಂತಹ ಒಂದು ಸಮಿತಿ ಅದು, ಅದು ಕೆಲಸ ಮಾಡ್ತಾ ಇದೆ. ನಾವೇನ್ ಮಾಡೋದು ಹೇಳಿ? ನಾವ್ ಎಷ್ಟು ಹೇಳಿದ್ರು ಕೂಡ ಅವ್ರು ಕೇಳೋ ಮಟ್ಟದಲ್ಲಿಲ್ಲ. ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಕೇಳ್ತಿದ್ರು. ಇರೋದೇ ಹೇಳ್ತೀನಿ, ಕೃಪಾ ಪೋಷಿತ ಮಂಡಳಿ ಇರ್ತಾರಲ್ಲ, ಹಂಗೆ ಅವ್ರು ಮಂಡಳಿ ಕೆಲಸ ಮಾಡ್ತಾರೆ. ಅವ್ರು ಹೆಂಗ ನಿತ್ಯ ಮಾಡೋದು ಎಚ್ಚರಿಕೆ ಎಚ್ಚರಿಕೆ ಮಾಡ್ಬೋದು. ನೋಡಪ್ಪ ಹಿಂಗಂತ ಇದು ಇದು ಹೇಳ್ಬೋದು. ನಿತ್ಯ ಮಾಡೋ ತರ ನಟನೆ ಮಾಡುವಾಗ ಅವ್ರಿಗೆ ಎದುರ್ಸಕ್ಕಾಯ್ತದ? ನಾವ್ ಎಷ್ಟೇ ತಿಳುವಳಿಕೆ ಹೇಳಿದ್ರು ಕೂಡ ಅವರ ಅರ್ಥ ಆದ್ರೂ ಕೂಡ ಅರ್ಥ ಆಗದಂಗೆ ಇರ್ತಾರೆ. ಅದರಿಂದ ಈ ಇಂಥ ಉದಾಹರಣೆ ಹೇಳಿದ್ರು, ಇಂಥ ಬೇಕಾದಷ್ಟು ಕೆಲಸ ಕಾರ್ಯಕ್ಕೆ ಅಡ್ಡಿಗಳಿವೆ. ಅಡ್ಡಿ ಇದ್ರೂ ಕೂಡ ಶಕ್ತಿ ಮೀರಿ ನೀವೇನು ನಂಬಿಕೆ ಇಟ್ಟು ನನ್ನ ಮೇಲೆ ನನ್ಗೆ ಗೆಲ್ಸ್ಕೊಟ್ಟಿದ್ರು ನಿಮ್ಮ.
ಈಗ ಈ ದಿನಕ್ಕೆ ನಮ್ಮ ಒಂದು ವಾಟದ ಹೊಸಳ್ಳಿ ಕೆರೆ ಅಚ್ಚುಕಟ್ಟದಾರ ಹೋರಾಟ ಮೂವತ್ನಾಲ್ಕು ಮೂವತ್ತ ನಾಲ್ಕನೇ ದಿನಕ್ಕೆ ಸೇರಿದೆ. ಇವತ್ತು ನಮ್ಮ ಹೋರಾಟ ಒಂದು ಬೆಂಬಲಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘದವರು ಕೂಡ ನಮ್ಮ ಬೆಂಬಲಕ್ಕೆ ಬಂದು ನಿಂತಿದ್ದಾರೆ. ನಮಗೆಲ್ಲ ಇದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಸಂಘಟನೆಗಳು ನಮ್ಮ ಬೆಂಬಲಕ್ಕೆ ನಿಲ್ಲಲು ಬರ್ತಾ ಇದ್ದಾರೆ. ದಿನೇ ದಿನೇ ನಮ್ಮ ಈ ಒಂದು ಹೋರಾಟ ಇನ್ನು ಕಾವು ಜಾಸ್ತಿ ಆಗ್ತಿದೆ. ನಮಗೆ ನ್ಯಾಯ ಸಿಗುವವರೆಗೂ, ನಮ್ಮ ಒಂದು ಹೋರಾಟಕ್ಕೆ ನ್ಯಾಯ ಕೊಡುವವರೆಗೂ ನಮ್ಮ ಈ ಹೋರಾಟ ನಿಲ್ಲೋದಿಲ್ಲ. ಇದರಲ್ಲಿ ಯಾವುದೇ ಒತ್ತಡಗಳು ಬಂದರೂ, ಯಾವುದೇ ನಮಗೆ ನಮ್ಮ ಒಂದು ಹೋರಾಟಕ್ಕೆ ಮನ್ನಣೆ ಕೊಡ್ದಿರ ನಮ್ಮನ್ನು ಕಡೆಗಣಿಸಿದ್ರು ಸಹಿತ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನು ಕೈ ಬಿಡೋದಿಲ್ಲ. ಇದೇ ಹಾದಿಯಾಗಿ ಮೊನ್ನೆ ಏನು ಈ ಒಂದು ತಾಲೂಕಿನ ಶಾಸಕರು ಅನ್ಸ್ಕೊಂಡಿರೋಂಥ ಮಾನ್ಯ ಪುಟ್ಟಸ್ವಾಮಿ ಗೌಡರು ನಮ್ಮ ಈ ಒಂದು ಹೋರಾಟದ ಬಗ್ಗೆ, ರೈತರ ಬಗ್ಗೆ ಹಗುರವಾಗಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅವ್ರಿಗೆ ಇಲ್ಲಿವರೆಗೂ ಅಷ್ಟೇ ರೈತರಂದರೆ ಅವ್ರಿಗೆ ಒಂದು ಕೇವಲವಾಗಿ ನೋಡುವಂಥದ್ದು ಅವ್ರ ಮೊದಲಿಂದ ಒಂದು ರೂಢಿ ಆಗಿಬಿಟ್ಟಿದೆ. ನಾವು ರೈತರು ಮಳೆಯನ್ನು ಆಶ್ರಯ ಆಶ್ರಿತರಾಗಿ ನಮ್ಮ ವ್ಯವಸಾಯಿಕ ಪದ್ಧತಿಗಳು, ನಮ್ಮ ಜೀವನದ ರೂಪುರೇಷೆಗಳೆಲ್ಲ ನಮ್ಮ ಮಳೆಗೆ, ನೀರಿಗೆ ನಾವು ನಮ್ಮ ಜೀವನವನ್ನು ರೂಪಿಸ್ಕೊಂಡಿರ್ತೀವಿ. ಅವ್ರಿಗೆ ಮಳೆ ಬೇಕಾಗಿಲ್ಲ, ಅವ್ರಿಗೆ ಬಿಸಿಲು ಬಂದರೆ ಸಾಕು. ಅವ್ರು ಬಿಸಿಲು ಬಂದರೆ ಅವ್ರಿಗೆ ಆದಾಯ ಬರುತ್ತೆ. ನಾವು ಮಳೆ ಬಂದರೆ ನಾವು ಜೀವನ ಮಾಡ್ತೀವಿ ಅಷ್ಟೇ, ಅವ್ರಿಗೂ ನಮಗಿರೋ ವ್ಯತ್ಯಾಸ. ಇದರಲ್ಲೇ ಕ್ವೈಟ್ ಡೆಡ್ ಅಪೋಸಿಟ್ ಆಗಿದ್ದೀವಿ ನಾವು. ಇನ್ನು ನಮ್ಮ ಕಷ್ಟಗಳಾಗಿರಲಿ, ನಮ್ಮ ಇದು ಅವ್ರಿಗೇನು ಅರ್ಥ ಆಗುತ್ತೆ? ಅವ್ರು ಹೇಳ್ತಿದ್ದಾರೆ ಮೇಲೆ ಮಾತ್ರ ಹಸಿರು ಶಾಲೆ ಹಾಕ್ಕೊಂಡಿದ್ದಾರೆ, ಒಳಗೆ ರಾಜಕೀಯ ಶಾಲೆಗಳಾಗಿದೆ ಅಂತ. ಪ್ರತಿ ರೈತರು, ಪ್ರತಿ ಹೋರಾಟಗಾರರು ಯಾವುದೋ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೇ ಇರ್ತಾರೆ. ನಮ್ಮ ಸ್ಥಳೀಯ ಅಂತ ಸಮಸ್ಯೆ ಸಮಸ್ಯೆ ನಮ್ಮ ಸ್ಥಳೀಯರಿಗೆ ಬಂದಾಗ, ನಮ್ಮ ಭಾಗಕ್ಕೆ ಬಂದಾಗ ನಾವೇ ಬಂದು ಹೋರಾಡಬೇಕು, ನಾವೇ ಬಂದು ಮುಂದೆ ನಿಂತ್ಕೋಬೇಕು. ಅನ್ಯಾಯ ಆಗ್ತಾ ಅಂದ್ರೆ ಬೇರೆಯವ್ರು ಬಂದಾಗ ಬಂದು ಹೋರಾಟ ಮಾಡೋಕ್ಕಾಗುತ್ತಾ? ಇವರು ಇವರು ಈಗ ಇವರು ಇದ್ರ ಬಗ್ಗೆ ಮಾತಾಡಬೇಕು, ಇದಕ್ಕೆ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಇವರು ಸಮಾಜ ಸೇವೆ ಮುಸ್ಕಲ್ ಬಂದ್ಬಿಟ್ಟು ಈಗ ರಾಜಕಾರಣ ಮಾಡ್ತಿದ್ದಾರೆ. ಈಗ ಎಲ್ಲ ಶ್ರೀಮಂತರನ್ನೆಲ್ಲ ಕೊಂಡ್ಕೊಂಡ್ಬಿಟ್ಟು ಒಂದ್ ಕಡೆ ಸೇರ್ಸ್ಕೊತಿದ್ದಾರೆ. ಇವ್ ಇವ್ರಿಗೇನ್ ಹೇಳ್ಬೇಕು ನಾವು? ಇವ್ರದ ಮುಸ್ಕು ನಮ್ದ, ಇವ್ರದ ಟವಲು ನಮ್ದ? ಈಗ ಹೇಳಿ, ನೀವು ಅರ್ಥ ಮಾಡ್ಕೋಬೇಕು. ನೀವೊಂದು ರಾಜಕೀಯ ಏನೋ ಸಮಾಜ ಸೇವೆ ಮುಸ್ಕು ಹಾಕೊಂಡ್ಬಿಟ್ಟು ರಾಜಕೀಯಕ್ಕೆ ಬಂದ್ರೆ ಈಗ ರಾಜಕೀಯನ ವ್ಯಾಪಾರ ಮಾಡಿದ್ದೀರಾ ನೀವು. ಮೂಲತಃ ಮೊದಲಿಂದನೂ ಅಷ್ಟೇ ನೀವೊಂದು ವ್ಯಾಪಾರಸ್ಥರು. ಇವಾಗ ಏನ್ ಮಾಡ್ತೀರಿ? ಈಗಲೂ ವ್ಯಾಪಾರನೇ ಮಾಡ್ತಿದ್ದಾರೆ. ನಾವು ಅದೇ ಹೇಳ್ತಾ ಇದೀವಿ, ನಾವು ಮಳೆ ಬಂದ್ರೆ ಬದುಕೋರು, ನೀವು ಬಿಸಿಲು ಬಂದ್ರೆ ಬದುಕೋರು. ಬಿಸಿಲು ಬಂದ್ರೆ ಬದುಕೋರ್ಗೆ, ನಮ್ಮ ಮಳೆ ಬಂದ್ರೆ ಬದುಕೋರ್ನ ಕಂಡ್ರೆ ನಿಮ್ಗೆಲ್ಲ ಆಗುತ್ತೆ. ನಮ್ಮ ಜೀವನಗಳು, ನಮ್ಮ ಒಂದು ಬದುಕುಗಳು ನಿಮ್ಗೆಲ್ಲ ಗೊತ್ತಾಗುತ್ತೆ. ಎ ಸಿ ಕಾರುಗಳಲ್ಲಿ ಎ ಸಿ ರೂಮ್ಗಳಲ್ಲಿ ಕುತ್ಕೊಂಡಿರೋರ್ಗೆ, ಬಿಸಿಲಲ್ಲಿ ಕಷ್ಟಪಡುವಂಥ ನಮಗೆ, ಬಿಸಿಲಲ್ಲಿ ಮಳೆ ಚಳಿ ಇಲ್ದಿರ ಬಂದು ಧರಣಿಯಲ್ಲಿ ಕುತ್ಕೊಂಡಿರೋ ನಮ್ಮ ಬಾಧೆ ನಿಮ್ಗೆ ಏನು ಗೊತ್ತಾಗುತ್ತೆ? ದಯವಿಟ್ಟು ನೀವು ರೈತರಿಗೆ ಮಾಡ್ತಾರೆ ಅಂತ ಅವಮಾನಗಳನ್ನ ಹಗುರವಾಗಿ ಮಾತಾಡೋದನ್ನ ದಯವಿಟ್ಟು ನಿಲ್ಲಿಸಬೇಕು. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟ ಹಂಗೂ ಹಿಂಗಲ್ಲ. ಈಗ ತುಂಬಾ ಸಂಘ ಸಂಸ್ಥೆಗಳು ಕೂಡ ನಗರ ಭಾಗಕ್ಕೆ ನೀರು ಒದಗಿಸ್ಕೊಳ್ಳೋಕೆ ತುಂಬಾ ಒಂದು ಯೋಜನೆಗಳಾಗ್ಲಿ ತುಂಬಾ ಹೇಳ್ತಿದ್ದಾರೆ. ಆ ಒಂದು ಯೋಜನೆಗಳಿಗೆ ಮತ್ತು ಅವ್ರು ಕೊಡುವಂತ ಎಲ್ಲದಕ್ಕೂ ನಮ್ಮ ಪೂರ್ತಿ ಬೆಂಬಲ ಇದೆ. ಈಗ ನಾಡೋದೇನು ಹತ್ತನೇ ತಾರೀಕು ಏನು ಅವರು ಬೃಹತ್ ಬೈಕ್ ಬೃಹತ್ ಬೈಕ್ ರ್ಯಾಲಿ ಇಟ್ಕೊಂಡಿದಾರೋ ಅದಕ್ಕೂ ನಮ್ಮದು ಕೂಡ ಸಂಪೂರ್ಣ ಬೆಂಬಲ ಇದೆ. ನಾವು ಕೂಡ ಅದಕ್ಕೆ ನೋಡಿ, ಇಲ್ಲಿ ಒಂದು ರೈತನಿಗೆ ತೊಂದರೆ ಆಗದಿರಾ, ಯಾವ ರೈತನು ಹೊಟ್ಟೆ ಹೊಡಿದಿರಾ, ಇಲ್ಲಿ ರೈತರಿಗೆ ಅನುಕೂಲ ಆಗುವಂತ ಯೋಜನೆಗಳು ತುಂಬಾ ಹೇಳ್ತಿದ್ದಾರೆ. ಅಲ್ಲಿ ಬಂದು ರೈತರನ್ನ ಎದುರಾಕೊಂಡು ಅವ್ರ ಜೀವನ ಒಂದು ಆಧಾರವಾಗಿರುವಂಥ ಕೆರೆ ನೀರು ತಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಪೊಳ್ಳು ಹೇಳೋ ಬದಲು ಇಲ್ಲಿರುವಂಥ ಕೆರೆಗಳ ಇಟ್ಕೊಂಡು ಸುತ್ತಮುತ್ತಲೇ ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ನೀರು ಕೊಟ್ಟರೆ ಯಾರ್ದು ತಕರಾರಿಲ್ಲ. ನಗರ ಭಾಗಕ್ಕೆ ನೀರು ಬೇಕು, ಇವಾಗ ಇಲ್ದಿದ್ರು ಮುಂದಿನ ದಿನಗಳಲ್ಲಿ ಬೇಕು, ಯಾರು ಕೊಡಲ್ಲ ಅಂತ ಹೇಳ್ತಿಲ್ಲ. ನಮ್ಮ ತಾಲೂಕಿಗೆ ನೀವು ನಮ್ಮ ಗೋರಿ ಏನು ವಾಟದಹೊಸಹಳ್ಳಿ ಕೆರೆ ಎಲ್ಲ ಅಚ್ಚು ಏನೋ ಊಡೆತ್ತಿ ಅದಕ್ಕೆ ಪೈಪ್ಲೈನ್ ಹಾಕಿ ನೀರು ಬಿಟ್ಟು ಗೋರಿಬ್ನೂರ್ ಕಡೆ ನಮ್ಮ ಸರ್ಕಾರದಿಂದ ಒಂದು ಸುತ್ತೋಲೆ ಮಾಡಿಕೊಟ್ಟು ನೀವು ನೀರು ತಗೊಂಡು ಬರೋದು ನಾಲ್ಕೈದು ವರ್ಷ ಆದ್ಮೇಲೆ ಇಲ್ಲಿ ಈಗ ರೆಡಿಯಾಗಿರುವಂಥ ಈ ಪಕ್ಕದಲ್ಲಿರುವಂಥ ಕೆರೆಗಳಿಗೆ ಅದನ್ನೇ ಪುನಶ್ಚೇತನಗೊಳಿಸ್ಕೊಂಡು ಯಾವ ರೈತನ ಅಡ್ಡಂಕಿ ಏನು ಇಲ್ದಿರ ಇಲ್ಲಿ ಎರಡು ಮೂರು ಪಂಚಾಯತ್ಗೆ ಅನುಕೂಲ ಆಗುತ್ತೆ ಈ ಕೆರೆ ಇಂಪ್ರೂವ್ಮೆಂಟ್ ಮಾಡ್ತಾರೆ. ರೈತರೇ ತುಂಬಾ ಜನ ಬನ್ನಿ ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತಿದ್ದಾರೆ. ಇದ್ರ ಮೇಲೆ ನೀವೇ ಯೋಚನೆ ಮಾಡಿ. ನಾವು ಅವೈಜ್ಞಾನಿಕ ಅಂತ ಏನಕ್ಕೆ ಹೇಳ್ತಾ ಇದೀವಿ, ಇದನ್ನ ವೈಜ್ಞಾನಿಕ ಅಂತ ಏನು ಹೇಳ್ತಾ ಇದೀವಿ, ಅದ್ರ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ಚರ್ಚಿಸಿ ಯೋಚನೆ ಮಾಡಿ ವೈಯಕ್ತಿಕ ಪ್ರತಿಷ್ಠೆಯನ್ನು ನೀವು ಬದಿಗಿಟ್ಟು ದಯವಿಟ್ಟು ರೈತರಿಗೆ ಏನಾದ್ರು ಅನುಕೂಲ ಮಾಡಬೇಕು, ಈ ತಾಲೂಕಿನ ಜೀವಂತವಾಗಿ ಬಿಡಬೇಕು ಅನ್ನೋ ಯೋಚನೆ ಇದ್ರೆ ದಯವಿಟ್ಟು ರೈತರಿಗೆ ಅನುಕೂಲ ಮಾಡಿ. ಇಲ್ಲ ಯಾರು ಹೆಂಗಾದ್ರೂ ಹಾಳಾಗೋಗ್ಲಿ, ನನ್ನ ಮಾತೇ ಗೆಲ್ಲಬೇಕು, ನಂಗೆ ದುಡ್ಡೇ ಬೇಕು ಅಂತ ಹೇಳಿದ್ರೆ ನಿಮ್ಮ ಒಂದು ಈ ಏಕಛತ್ರಾಧಿಪತ್ಯ ತುಂಬಾ ದಿನಗಳು ನಡೆಯಲ್ಲ. ನಿಮ್ಮ ಇಷ್ಟ ಪ್ರಕಾರ ಹೋದ್ರೆ ನಾವು ಇದನ್ನ ಅಡ್ಡಿಪಡಿಸೇ ಪಡಿಸ್ತೀವಿ. ನಾವು ಯಾವುದೇ ಕಾರಣಕ್ಕೆ ರೈತರು ಅಡ್ಡ ಬಂದೋದ್ರು ಮಲಗ್ತೀವಿ, ನಾವು ಪ್ರಾಣ ಆದ್ರೂ ಬಿಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಭಾಗದ ನೀರಂತ ನಾವು ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ.